Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳು ಒಟ್ಟಾಗಿ ಬಂದಿದ್ದು, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ಹಬ್ಬಗಳ ಆಚರಣೆ ಮಾಡಬೇಕೆಂದು ದಾವಣಗೆರೆ ಜಿಲ್ಲಾ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಹೇಳಿದರು. ಮಂಗಳವಾರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ಇನ್ನೊಂದು ಪಟಾಕಿ ಹೊಡೆಯೋದು ಎಲ್ಲಂದ್ರೆ ಅಲ್ಲಿ, ಸೊ ಅದು ಕೂಡ ನಿಷೇಧ ಇದೆ. ದಯವಿಟ್ಟು ಅದನ್ನು ಕೂಡ ಮಾಡಬಾರ್ದು. ಯಾರ ಹತ್ರ ಕೂಡ ಒತ್ತಾಯ ಪೂರ್ವಕವಾಗಿ ಹಣವನ್ನ ವಸೂಲಿ ಮಾಡೋದು ಕೂಡ ಇದರಲ್ಲಿ ಆಗ್ಬಾರ್ದು. ನಿಮ್ಮ ಎಲ್ಲೆಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೀರಾ, ಯಾವ್ಯಾವ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಅನುಮತಿಯನ್ನ ಕಡ್ಡಾಯವಾಗಿ ಪಡೆದುಕೊಳ್ಬೇಕು. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ, ನಾವು ಈ ಹಿಂದೆ ನಡೆದಂತಹ ಘಟನೆಗಳನ್ನು ಕೂಡ ಅವಲೋಕಿಸಿದ್ದೇವೆ. ಯಾರು ಈ ಒಂದು ಶಾಂತಿಯನ್ನ ಕದಡಿಸುವ ವ್ಯವಸ್ಥೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ. ಅವ್ರು ಯಾರು ಇಲ್ಲಿ ಬರೋದಿಲ್ಲ. ಸೊ ಅವರು ಹಿಂದೆ ನಿಂತು ಪ್ರಚೋದನೆಯನ್ನ ಮಾಡುವಂತವರಾಗಿರ್ತಾರೆ. ದಯವಿಟ್ಟು ಯಾರು ಇಲ್ಲಿ ಜವಾಬ್ದಾರಿಯುತವಾಗಿ ಬಂದಿರ್ತೀರಾ, ಅವರೇ ಜವಾಬ್ದಾರಿಯುತವಾಗಿ ಈದ್ ಮಿಲಾದ್ ಹಬ್ಬ ಆಗಿರಬಹುದು, ಗಣಪತಿ ಹಬ್ಬ ಆಗಿರಬಹುದು, ನಡೆಸುವಂತೆ ನೋಡ್ಕೊಳ್ಳುವಂಥದ್ದು ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ನಾವಿದೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಪೊಲೀಸ್ ಅವರು ಪ್ರತಿ ವರ್ಷ ಇದೇ ರೀತಿ ಮೀಟಿಂಗ್ ಮಾಡ್ತಾ ಇರ್ತೇವೆ. ಏನೇನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ಹೇಳ್ತಾ ಇರ್ತೇವೆ. ಬಟ್ ನೀವು ಅಲ್ಲಿ ಹೋದ್ಮೇಲೆ ನಿಮ್ನಿಮ್ದ ಚಿಂತೆಯಲ್ಲೇ ಇರ್ತೀರಾ. ನಿಮ್ಮ ಡ್ಯಾನ್ಸ್ ಮಾಡೋದು, ಗಣಪತಿ ತಗೊಂಡೋಗೋದು, ಇದೆಲ್ಲ ಎಲ್ಲೋ ಮರ್ತೋಗಿರ್ತೀರಾ. ದಯವಿಟ್ಟು ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಸ್ಟ್ರಿಕ್ಟ್ ಆಗಿ ಪಾಲನೆ ಆಗ್ಬೇಕು. ಇನ್ ಕೇಸ್ ಆಗಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಕೇಸ್ ಆಗ್ತದೆ. ನೆಕ್ಸ್ಟ್ ಪೊಲೀಸ್ ಅವರು ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅದೇ ರೀತಿಯಾಗಿ ಮಾಡ್ತಾರೆ. ಹಾಗಾಗಿ ಚನ್ನಗಿರಿ ಉಪ ವಿಭಾಗದ ಎಲ್ಲಾ ನಾಗರಿಕರು ಕೂಡ ಬಹಳ ಜವಾಬ್ದಾರಿಯುತವಾದಂತಹ ನಾಗರಿಕರಾಗಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನೀವೆಲ್ಲರೂ ಕೂಡ ಒಂದು ಬರುವಂತಹ ಮುಂದೆ ಸೆಪ್ಟೆಂಬರ್ ಏಳು ಮತ್ತೆ ಸೆಪ್ಟೆಂಬರ್ ಹದಿನಾರು ಎರಡು ದಿವಸ ಇರುವಂತಹ ಗಣೇಶ ಹಬ್ಬ, ಈದ್ ಮಿಲಾದ್ ಅವತ್ತಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ನಿಮ್ಮನ್ನು ಬರುವಂತಹ ಮೂರು ದಿವಸ, ಐದು ದಿವಸ, ಹನ್ನೊಂದು ದಿವಸ, ಒಂಬತ್ತು ದಿವಸ, ಎಷ್ಟು ದಿವಸ ಇಡ್ತಾ ಇದ್ದೀರಾ ಮಾಡಿ. ಬಟ್ ಈ ಎಲ್ಲಾ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು ಅಂತ ನಿಮ್ಗೆ ಸೂಚನೆ ಇದೆ. ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಡ್ಬೇಕು. ಹೆಚ್ಚು ನಾವು ಪೀಪಲ್ ಫ್ರೆಂಡ್ಲಿ ಪೊಲೀಸಿಂಗ್ ಅಂತ ಹೇಳಿ ಮಾಡ್ತಾ ಇದೀವಿ. ಹಾಗಾಗಿ ನಾವು ಸಾರ್ವಜನಿಕ ಸಭೆಗಳಾಗಿರ್ಬಹುದು, ಸೌಹಾರ್ದತಾ ಸಭೆ, ಇವತ್ತು ಕೂಡ ನಾವು ಕರೆದಿರೋದು ಸೌಹಾರ್ದತಾ ಸಭೆನೆ. ಈ ಮೀಟಿಂಗ್ ಅಲ್ಲಿ ಮಾಡೋ ಉದ್ದೇಶನೇ ನಿಮಗೆ ಎಲ್ಲಾ ಮಾಹಿತಿಯನ್ನು ನಾವು ಮೊದಲೇ ನಿಮ್ಗೆ ತಿಳಿಸ್ಬೇಕು. ಮತ್ತೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಗೊತ್ತಿದೆ, ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ ಗಣಪತಿ ಅಂತ ಹೇಳ್ತೇವೆ. ಸೊ ದಯವಿಟ್ಟು ಅದನ್ನ ಫಾಲೋ ಮಾಡಿ. ನಾವು ಪ್ರಕೃತಿಯನ್ನ ಮತ್ತೆ ಪರಿಸರವನ್ನ ಶುಚಿಯಾಗಿಡೋದು, ಕಾಪಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಎಲ್ಲಿ ನಿಮ್ಗೆ ನಿಗದಿಗೊಳಿಸಿರ್ತಾರೆ ವಿಸರ್ಜನೆಯನ್ನ ಗಣಪತಿ ಮಾಡ್ಬೇಕು ಅಂತ, ಅಲ್ಲೇ ಕೂಡ ಮಾಡ್ಬೇಕಾಗ್ತದೆ. ಹಾಗಾಗಿ ನಿಮ್ದು ಇಲ್ಲಿ ಯಾರು ಬಂದಿದ್ದೀರಾ ದಯವಿಟ್ಟು ಮಾತಾಡಿ. ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಅಥವಾ ತಮ್ಮಲ್ಲಿ ಏನಾದ್ರೂ ಗೊಂದಲಗಳಿದ್ರೆ ಕೇಳಿ. ಮತ್ತೆ ಏನಾದ್ರೂ ಇದ್ರೆ ನಾನು ಖಂಡಿತ ತಮ್ಗೆ ಹೇಳ್ತೇನೆ. Thank you.